ಇಲ್ಲಿ ನೋಡ್ರಿ ನಮ್ಮ ಆರಿಪ ಬೆಳಿಗ್ಗೆ ಬೆಳಿಗ್ಗೆನ ಬೆಕ್ಕಿನ ತೊಗೊಂಡು ನೀವೆಷ್ಟು ಸಲ ಕಮೆಂಟ್ ಮಾಡಿದ್ರು ಅಷ್ಟ ಐತ್ರಿ ಆಕಿಗೆ. ದೂರ ಇರುವ ಬೆಕ್ಕಿನ ಸಂಬಂಧ ಅಂತೆಲ್ಲರೂ ಇದು ಮಾಡ್ತೀರಿ. ನನಗೂ ಹೇಳಿ ಹೇಳಿನ ಸಾಕಾಗ್ಬಿಡುತ್ತೆ ನಮ್ಮ ಆರಿಪನ ಸಂಬಂಧ. ನೋಡ್ರಿ ಹೊಳ್ಳಿ ನೋಡಿದ್ರೆ ಆಕಿನ ಬಿಟ್ಟು ಅದು ಸರಿಯಲ್ಲ, ಅದನ್ನ ಬಿಟ್ಟು ಆಕಿ ಸರಿಯಂಗಿಲ್ಲ ರೀ.
ಏನು ಇಷ್ಟ. ರಾತ್ರಿ ಪೂರ ನನ್ನ ಕಡೆ ಮಕ್ಕೊಂತೈತಿ.
ಚಲೋ ಮಕ್ಕೊಂದೈತಿ ಬಿಡುವ.
ಪಾಪ ಕೊಂದಿ ಕೆಳಗೆ ಹೊಕ್ಕೊಂಡ್ಬಿಡ್ತೈತಿ.
ಗೊರ್ರ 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 ಅನ್ಕೊಂತ ಒಂದು ದಿನ ಮ್ಯಾಲೆ ಬಂತಂದ್ರೆ ನಮಗೆ ನಿದ್ದಿನ ಹತ್ತಂಗಿಲ್ಲ ಅದು.
ಹೂವ ಬೆಳ್ತಾನ ನಿದ್ದೆ ಮಾಡ್ತೈತ್ವಾ.
ಹ್ಞೂ ಹ್ಞೂ
ಮತ್ತು ನಾ ಕಾಣಲಿಲ್ಲ ಅಂದ್ರೆ ಅದಕ್ಕೂ ಇದು ಆಕೈತಿ.
ಇವ್ವ ಒದ್ದಾಡತೈತೆ ಚಟಪಟ ಚಟಪಟ ಹಂಗದ. ಕಿಟಕಿಯಾಗೊಮ್ಮೆ ಜಿಗ್ದೈತಿ, ಕೆಳಗೊಮ್ಮೆ ಜಿಗ್ದೈತಿ, ಮ್ಯಾಗಿಂತ ಮನೆ ಜಿಗಿತಂದ್ರೆ ಎದೆಲ್ಲ ನೋವು ಆತು ನನ್ಗೆ ಗೊತ್ತೈತಿನ.
ಹೌದ್ವಾ, ನನ್ನ ಮ್ಯಾಗೂ ಬಿದ್ದಿತ್ತು ಒಂದ್ಸಲ.
ಜಿಗ್ದೈತಿ ಬಿಡದ್ರ ಪಾಡಿ ಬಿಡ ಬಿಡುವ ಹೇಳ ಮೇಲೆ
ಎಂಟ ಹೊಕ್ಕೈತ್ ನೋಡಿ ಅದು ತಾನ ಹೊಕ್ಕೈತ್ ನೋಡಿ. ಜಾ ಜಾ.
ಬೆಚ್ಚಗೆ ಅನ್ಸತಿ ಮಕ್ಕೊಂಬಿಡೋದು ಅದು. ಮತ್ತೇನೈತಿ ಅದ್ರ ಕೂದಲ ಹೋಗ್ಬಾರ್ದಂತ ಅರಿಪ.
ಕಾಮ
ಏನಂತ
ಹಾವು ಬಂದೈತಂತ.
ಏನು ಬಿಸಿ ಮಾಡಿದೆನಾ ರೀಪ?
ಬೇಸನಂದ.
ಬೇಸನ್ ಅಂತ ಬಿಸಿ ಮಾಡಿ ಅಂತ್ರಿ. ಬ್ಯಾಳಿಗೆ ಅದು ಹಾಕ್ಬೇಕ್ರಿ, ಆಮೇಲೆ ಹಾಕಿರತ್ರಿ. ಈಗ ಏನಿಲ್ಲ, ನಾನು ಬಾಂಡೆ ಎಲ್ಲ ಎತ್ತಿ ಇಡಾಕತ್ತೀನಿ. ಆರಿಪ ಬಾಂಡೆ ತೊಗೊಂಡು ಹೋಗಕತ್ತಾಳ. ಅರ್ಶಿ ಶಾಲಿಗೆ ಹೋದ್ರಿ ರೆಡಿಯಾಗಿ. ಮತ್ತೆ ನೆಕ್ಸ್ಟ್ ಆರಿಪ
ಎಷ್ಟ ಕ್ಲಾಸ್ ಏನಂತ ಬಂಕೈತ್.
ಎಕ್ಸ್ಟ್ರಾ ಕ್ಲಾಸ್ ಹೌದು, SLC ಅಲ್ಲ ಈ ಸಲ ಅವರು, ಹಾಗಾಗಿ ಎಕ್ಸ್ಟ್ರಾ ಕ್ಲಾಸ್ ಹಾಕ್ಯಾರ.
ಹಾಂ.
ಎಕ್ಸ್ಟ್ರಾ ಕ್ಲಾಸ್ ಐತಮ್ಮ. ಗಣಿತ ಗಣಿತ ಸರಿ ಕಣ ಹೋಗ್ತೀನಿ ಅಲ್ಲ, ಜಲ್ದಿನ ತಲೆ ಬಾಚತ್ತಾಳ. ಹ್ಞೂ ಅಂತಂದು ಕಳ್ಸೋಣ ಆಕಿಗೆ ಜಲ್ದಿ.
ನಾ ಬಾಂಡೆ ತೊಗೊಳಕ್
ಹಾಂ ತಿಕ್ಕೊಂಬ ನೀನು. ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸವಿತಾ ಮೇಡಮ್ ಅವ್ರನ್ನಾರು ಫೋನ್ ಹಚ್ಚಿದ್ರಿ, ಅವ್ರ ಜೋಡಿ ಮಾತಾಡಿದ್ರಿ. ಇಷ್ಟೊತ್ತನ ಖುಷಿ ಆತ್ರಿ ಅವ್ರ ಜೋಡಿ ಮಾತಾಡಿರಿ. ಬಂದು ಹೋಕ್ಕೀನ್ರಿ ಅಂತಂದ್ರೆ ಒಂದು ಮಂದಿ ಬುಗುಡಿ ಬುಗುಡಿ ಎರಡು ಸಲ ಕಳ್ಕೊಂಡು, ಒಂದು ಸಲ ಕಳ ಸಿಕ್ತು, ಒಂದು ಸಲ ಹೋಗೇ ಬಿಡ್ತ್ರಿ.
ಸತ್ತವ. ಹಂಗ ನಿಂದ ಮತ್ತೇನೈತಿ?
ಇವು ನಮ್ಮ ಆರಿಪಾಗಂತ ತೊಗೊಂಡು ಇಟ್ಕೊಂಡು ಬುಗುಡಿ ನಾ ಹಾಕೊಂಡೆ ರೀ.
ತೆಗೀಗದ.
ತೆಗಿಬೇಕಂತ ನೋಡ್ರಿ, ಏನು ಆರಿಪ ರೀಪ.
ಅದಲ್ಲ, ಅಲ್ಲಿ ಹಾಕೊಂಡೆ ಇಂತ ಕಾಣ್ತಾವ.
ಹ್ಞೂ ಸ್ವಲ್ಪ ಬಿಗಿ ಆಗಾಕ ಹಳ್ಳಿ ಹಾಕೊಂಡಿನ್ವ ಇಲ್ಲಿ. ಇವು ಆರಿಫನವ್ರು ಇವು.
ಚಂದ ಕಾಣತಾವ.
ಈಗೆಲ್ಲ ಅವ ಎಷ್ಟು ದುಬಾರಿ ಇದಾರೆ. ನಾನು ಸಸ್ತಾ ಇದ್ದ ತೊಗೊಂಡಿದ್ದೆ ನೋಡ್ರಿ ಅವ್ನು. ಈಗ ಮತ್ತೆ ತೊಗೋಬೇಕ್ರಿ ಈಗ, ಆಕಿಗಿಲ್ಲ. ಸ್ವಲ್ಪ ಇವು ವಟಾಣಿ ಅದಾವ್ರಿ, ಮೊನ್ನೆ ತೊಗೊಂಬಂದದ್ದು. ವಟಾಣಿದು ಪಲಾವ್ ಮಾಡ್ಬೇಕಂತ ಹೇಳಂದ್ರಿ. ಚಲೋ ಆಕೈತ್ರಿ ವಟಾಣಿ ಪಲಾವ್ನ. ಅದನ್ನು ಇವತ್ತು ಮಾಡಿದ್ರಾತು. ನಾಷ್ಟ ಇಷ್ಟ ಏನು ಬೇಡ ಅಂತಂದ್ರಿ.
ನೋಡೋಣ ಇಲ್ಲತ್ತಂದ್ರೆ ಮತ್ತು ಅಮ್ಮ ಪಲಾವ್ ಅಂತೂ ಉಣ್ಣಂಗಿಲ್ಲ ರೀ. ಅವ್ರಿಗಂತ ಏನಾರು ಬೇರೆ ಮಾಡಬೇಕು. ನಾವು ಇದು ಸ್ಪೆಷಲ್ ಅನ್ಕೊಂತೀವಿ ಪಲಾವ್ ಗಿಲಾವ್ ಮಾಡಿದ್ದಾದ್ರೆ ಅವ್ರಿಗೆ ನೀವು ಸ್ಪೆಷಲ್ ಎಲ್ಲ ಏನು ಬೇಡ ಅಂತಾರೆ ಅಮ್ಮ, ಬೇಡವ ನನಗಂತಾರೆ. ಹಾಗಾಗಿ ಅವ್ರಿಗಂತೂ ರೊಟ್ಟಿ ಸಾರು ಅನ್ನ ಪಲ್ಯ ಮಾಡೋದ್ರಿ ಅವ್ರಿಗೆ. ಏನಾರ ಒಂದು ಸ್ವಲ್ಪ ಒಣ ಮೀನದ ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಟ್ರೆ ಅಮೃತ ಇದ್ದಂಗೆ ರೀ ಅದು ಅಮ್ಮಾಗ. ಸಾಕವ ನನಗೆ ಇಷ್ಟು ಇತ್ತಳ ಅಂತಾರೆ ಅಮ್ಮ. ನಮಗಿವೆಲ್ಲ ಪಲಾವ್ ಗಿಲಾವ್ ಎಲ್ಲ ಒಗ್ಗರಣೆ ಅನ್ನ ಪಗ್ಗರಣೆ ಅನ್ನ ಉಣ್ತೀವಿ ರೀ. ರಾತ್ರಿ ಅನ್ನ ಅದು ಅದು ಉಣ್ಣಂಗಿಲ್ಲ ರೀ ಅಮ್ಮಾಗ. ನಾವು ಕೊಡೋದನ್ನ ಬಿಡ್ರಿ, ಬ್ಯಾಡ ಮೆತ್ತಂದು ಉಣ್ರಿ ಅಂತೀವಿ ರೀ ನಾವು. ಸುಮ್ಮನೆ ಅದು ಅವ್ರಿಗೆ ಹೊಟ್ಟೆ ತಡೆಯಂಗಿಲ್ಲ ಏನಿಲ್ಲ ರೀ. ಹೊಟ್ಟೆ ಮೊದ್ಲು ಸೂಕ್ಷ್ಮ ಆಗ್ಬಿಡ್ತಾವೆ. ಗುಳ್ಗೆ ತೊಗೊಂಡು ತೊಗೊಂಡು ಅಮ್ಮನ ಗುಳಿಗೆ ಅಂಕರ್ ವಿಚಿತ್ರ ಗುಳಿಗೆ ರೀ ಅಮ್ಮನು. ಹಾಗಾಗಿ ನಾವು ಕೊಡಂಗಿಲ್ಲ ರೀ, ಬಿಸಿಯದ ಮಾಡಿಕೊಟ್ಬಿಡ್ತೀವಿ. ಬೆಳಗ್ಗೆ ಎದ್ದು ನಾಷ್ಟ ಮಾಡಂಗಿಲ್ಲ ರೀ ಅವ್ರು ಜಲ್ದಿ. ಅವ್ರು ನಾಷ್ಟ ಮಾಡಿಬಿಟ್ರೆ ನಮಗೂ ಚಿಂತೆ ಇರಂಗಿಲ್ಲ ರೀ. ಏನರ ಉಪ್ಪಿಟ್ರಾಗಲಿ ಅವಲಕ್ಕಿರಾಗಲಿ ಏನರ ಒಟ್ಟು ಒಂದು ಮಾಡಿಬಿಡ್ತೀವಿ. ಉಣ್ಣಲ್ರಿ ಅವ್ರು, ನನಗೆ ಲಗುನ್ ಬೇಡ ಅಂತಾರೆ. ಮಾಡಿಟ್ಟನ ಮತ್ತೆ ಅವ್ನು ತಣ್ಣಗೆ ಮಾಡ್ಬೇಕು ರೀ. ಹಂಗೆ ರೀ ಅವ್ರದ್ದು, ಉಣ್ಣಂಗಿಲ್ಲ ರೀ. ಹಂಗಾಗಿ ಬೆಳಿಗ್ಗೆ ಎದ್ದು ನಾಷ್ಟದ ತಲೆನೇ ಕೆಡ್ಸ್ಕೊಳಂಗಿಲ್ಲ ರೀ ನಾವು. ಆರಿಪ್ ಅಂತ ಅಡ್ಗಿನ ಮಾಡಕ್ಕೆ ನಿಂತ್ಕೊಂಡ್ಬಿಡ್ತಾಳ್ರಿ. ಎಲ್ಲಿ ನಾಷ್ಟ ಹಚ್ಚಿ ಬಿಡುವ ಉಣ್ಣಂಗಿಲ್ಲ, ಎಲ್ಲರೂ ಉಂಡ್ರ ಮಾಡಕ್ಕೆ ಚಲೋ, ಅದು ಉಣ್ಣಂಗಿಲ್ಲ ಬಿಡಂಗಿಲ್ಲ ನೀವು ಅಂತಂತಾಳ್ರಿ ಈಕಿ. ಉಳ್ಳಾಗಡ್ಡೆ ಅಂತ ಚಿತ್ರಕ್ಕೆ ಹಾಕ್ರಿ.
ಏನು ಮಾಡತ್ತಿ ಮಮ್ಮಿ?
ಹೀರಿಕಾಯಿ ಪಲ್ಯಮ್ಮ.
ಗುರೋಳ್ ಪುಡಿ ಇಲ್ಲ ಅದಕ್ಕೆ.
ಗುರಡ್ ಪುಡಿ ಇಲ್ಲ, ಒಣ ಕೊಬ್ಬರಿ ಹಾಕಿದಾರ ಬಂದಿಟ್ಟು. ಇವತ್ತು ರಾತ್ರಿ ತೊಗೊಂಬರ್ತೀನಿ. ಪಲಾವ್ ಮಾಡ್ಬೇಕಂದೆ ಈಗ. ಮತ್ತು ನೀವು ಬಿಸಿ ಬಿಸಿ ಮಾಡಂತಡಿ, ಮತ್ತು ಸ್ವಲ್ಪ ಲೇಟಾಗಿ ಮಾಡಂದೆಲ್ಲ, ಅದಕ್ಕೆ ಹೆಚ್ಚಿಟ್ಕೊಂಡು ಎಲ್ಲ ಸುಮ್ಮನೆ ಬಿಟ್ಟೀನಿ. ಅಮ್ಮರ್ದ್ರ ಅಡುಗೆ ರೆಡಿ ಮಾಡಿ. ಅದಿಲ್ಲ, ಅವ್ರದ್ರ ಅಡುಗೆ ರೆಡಿ ಆಗಲಿ. ಅವ್ರ ಪಲಾವ್ ಉಣ್ಣಂಗಿಲ್ವ ಅಮ್ಮ?
ಹೌದು.
ಒಲ್ಲೆ ಅಂತಾರೆ ಸುಮ್ಮನೆ, ಬೇಡ ನನಗಂತಾರೆ ಅವ್ರು. ಎಂಥ ಮೆತ್ತ ಮಾಡಿದ್ರೆ ಅವ್ರ ಸಂಬಂಧ ಉಣ್ಣೋದೇ ಇಲ್ಲ ಅವ್ರು. ಯಾಕೇನು ಹೋಗಂಗೆ ಇಲ್ವಾ ಅಂತಾರೆ ಅವ್ರು. ಹಾಗಾಗಿ ಮಸ್ತಾಗಿ ಸಣ್ಣಗೆ ಹೀರಿಕಾಯಿ ಪಲ್ಯ ಕುದಿಸಿ ಮಾಡಿದ್ರೆ ಉಣ್ತಾರೆ. ಇಲ್ಲಿ ಹೀರಿಕಾಯಿ ಪಲ್ಯ ರೆಡಿ ಆಯ್ತು. ಒಣ ಕೊಬ್ಬರಿ ಹಾಕಿ ಹೀರಿಕಾಯಿ ಪಲ್ಯ ಮಾಡಿದ್ವಿ ನಾವು. ನಿಂಬೆ ಹಣ್ಣು ರೀ ಒಂದೊಂದು ಇದಾಗ್ಬಿಟ್ಟವು, ಮೆತ್ತಾಗ್ಬಿಟ್ಟವು, ತೆಗೆದು ಹಾಕುವನಾಕತ್ತೆ ಹಾಕಕತ್ತ ಹಾಕಿ ಕೊಬ್ಬರಿ ಹೆರ್ಜ್ ಅಂತ ಹೇಳಿ ಹೆರ್ಜಿಲ್ ಒಂದಿಟ್ಟು ಅದಕ್ಕೆ ಇದಕ್ಕೆ ಹಾಕಾಕ್ರಿ. ಇಲ್ಲಿ ಉಳ್ಳಾಗಡ್ಡಿ, ಅದು ಮೆಣಸಿನ್ಕಾಯಿ, ಕೊತ್ತಂಬರಿ, ನಿಂಬೆ ಹಣ್ಣದೆಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಇಲ್ಲಿ ಒಂದಿಟ್ಟು ಏನಾರ ನಾಷ್ಟ ಮಾಡುವ ಅಂತಂದು ಹೇಳಾಕತ್ತೀನಿ ರೀ. ಅರಿಪ ಅರಿಪ ಏನು ಮಾಡ್ತಾಯೇನು ರೀ.
ನಾಷ್ಟ ಏನು ಮಾಡಬೇಕು ಈಗ?
ಹಾಂ, ರವೆ ಗಿವೆ ಏನು ಇರ್ತದ ಮಾಡ್ಬೇಕಾಯ್ತು ಮೇಡಮ್. ಒಂದು ಸ್ವಲ್ಪ ಶಾವಿಗೆ ಉಪ್ಪಿಟ್ಟು ಉಣ್ತೀರನ? ಹಾಂ, ಶಾವಿಗೆ ಬೇಡ, ಶಾವಿಗೆ ಉಪ್ಪಿಟ್ಟು ಉಣ್ಣಂಗಿಲ್ಲ ನೋಡ್ರಿ ಅವ್ರು.
ಹೋಗಂಗಿಲ್ಲ ಶಾವ್ಗೆ ಉಪ್ಪಿಟ್ಟು.
ಕರೆಂಟ್ ಒಂದು ಹೋತ್ರಿ, ನಮ್ಮದು ಕರೆಂಟ್ ಇಲ್ಲ ಈಗ.
ನಮ್ಮ ಮಮ್ಮಿ ಇಲ್ಲಿ ಸ್ಪೆಷಲ್ ಮಟರ್ ಪಲಾವ್ ಮಾಡತ್ತಾರ ಇವತ್ತ.
ಮಟ್ರ್ ಪಲಾವ್ ಮೇಡಮ್. ಒಟಾನಿ ಎಷ್ಟು ದಿನ ಅಂತ ಇಡ್ಬೇಕು ಅವ್ನು ಹಂಗೆ ತಗೊಂಬಂದದ್ದು. ಅವು ಮೊಳೆ ಕೊಡಿತಾವ, ಮತ್ತು ಮಳೆ ಕೊಡ್ದ ಬಿಟ್ಟು ಆಗಲಿ.
ಹೌದಾ?
ಅದಕ್ಕೊಂದು ಸ್ವಲ್ಪ ಗಜ್ರಿ ಆಲೂಗಡ್ಡೆ ಇದೆಲ್ಲ ಐತಂದ್ರೆ ಪಲಾವ್ ಆಕಿತ್ತ.
ಬೇಡ, ಮಟರದ ಪಲಾವ್ನ ಮಾಡ್ಬೇಕಂತ ನಾನು ಇವತ್ತು.
ಹ್ಞೂ ಹ್ಞೂ
ಏನು ಬೇಡ ಅಂತನ. ಇದು ಗಜ್ರಿ ಅದು ಐತಿ, ಬೇಡ ಮಾಡೋದು, ಇದನ್ನ ಮಾಡಿಬಿಡ್ತೀನಿ ಅದಿಲ್ಲ.
ಹ್ಞೂ
ಒಂದಿಟ್ಟು ಇನ್ನೊಂದು ತೊಗೊಳೋಣ ಅದಿಲ್ಲ, ಹಾಕೋಣ ಇವನ್ನ ಸ್ವಲ್ಪ ಬೆಂದ್ರೆ ಮಸ್ತ್ ಆಕೈತಿ ಘಮ ಘಮ ಅಂತಂದು.
ಹ್ಞೂ ಚಲೋ ಆಕೈತಿ.
ಮಟರ್ ಪಲಾವ್ ಮಸ್ತ್ ಐತಿ. ಒಂದೆರಡು ಕಾಳು ಮೆಣಸು ಹಾಕನ್.
ಹ್ಞೂ
ಇದು ಇದು ಚಳಿಗಾಲದೊಳಗೆ ಮತ್ತು ಮಳೆಗಾಲದೊಳಗೆ ಇಂಥವು ಚಲೋ ರೀ ಇವು. ಕಾಳು ಮೆಣಸು, ಏಲಕ್ಕಾಯಿ, ಲವಂಗ ಇವೆಲ್ಲ ದೇಹನ ಇದು ಇಡ್ತಾವ್ರಿ, ಹೀಟ್ ಇಡ್ತಾವೆ ಅದಿಲ್ಲ ರೀಪ.
ಗೊತ್ತಿಲ್ವಾ ನನಗೆ.
ಬಡೇಮಿ ಕೇಳಿ ಹೇಳ್ತಾವಳು ಬರೋರು ಬಿಡಂತೇಳಿ ಬಡಿ ಬರ ಉಂಡ್ರು ಅಂತಾರೆ ಅವರು.
ಹ್ಞೂ
ಪಟ್ಟ ಪಟ್ಟ ಮಾಡಿದ್ವಿ ಅಂತ ಹೇಳಿದ್ರಂತೆ. ಪಲಾವ್ ಎಲ್ಲಿ ಐತೆ, ಎಲ್ಲೈತಮ್ಮ?
ಅದಕ್ಕೆ ಎಣ್ಣೆ ಹಾಕಿ ಫಸ್ಟ್.
ಎದಕ್ಕೆ?
ಇದು.
ಅಯ್ಯೋ, ಅದನ್ನ ಕಾಯ್ಕಿಟ್ಟಿದ್ದೇನಮ್ಮ ನಾನು?
ಹ್ಞೂ
ಹೌದು, ಸರಿ, ಒಂದು ಪಲಾವ್ ಇಲ್ಲಿ ಒಂದು ಪಟ್ ಅಂತ ತೊಗೊಂತೀನಿ ನಾನು.
ಹ್ಞೂ
ಪಲಾವ್ ಇಲ್ಲಿ ಹಾಂ ಆತಿಲ್ಲ ಅದು.
ಹ್ಞೂ
ಮತ್ತೇನು ಬೇಡಿದ ಮಸಾಲೆ?
ಉಳ್ಳಾಗಡ್ಡಿ ಹಾಕಿದೆ ಮಮ್ಮಿ.
ಉಳ್ಳಾಗಡ್ಡೆ ಹಾಕಿದ್ನು, ಸ್ವಲ್ಪ ಕಲರ್ ಚೇಂಜ್ ಆಗಲಿ ಉಳ್ಳಾಗಡ್ಡಿ.
ಹ್ಞೂ
ಸ್ವಲ್ಪ ಕಲರ್ ಚೇಂಜ್ ಆಗಿ ಇದು ಮಾಡ.
ಜೋರಿಡ.
ನಮ್ಮ ಅಪ್ಪ ನೋಡ್ರಿ ಬೇಕತ್ತಾರ. ನಮ್ಮ ಅಪ್ಪಗಿಲ್ಲ ಚಿಂತೆ, ನನ್ನ ಮಕ್ಳಿಗಿಲ್ರಿ. ನಿಮ್ಮ ಅವ್ಗೆ ಏನಾರ ಮಾಡ್ಕೊಡ್ಬೇಕಿಲ್ಲ ಒಂದಿಷ್ಟು ಅಂತೇಳಿ ಅಂದ್ರಿ. ಯಾಕಂದ್ರೆ ಅಮ್ಮ ಅಂತೂ 1 ಗಂಟೆ ಮಟ್ಟ ಏನು ಒಲ್ಲೆನ ಅಂತಾರೆ ಅವರು. ಅಮ್ಮ ಎಲ್ಲ ಮೊದ್ಲ ಏನಿದ್ದು ತಿಂದು ಮುಗಿಸ್ಬಿಟ್ರಂತ್ರಿ ಅಮ್ಮ ರೀ. ಅಮ್ಮ ಉಣಂಗಿಲ್ಲಂತ್ರಿ. ನಿಮ್ಮಮ್ಮ ಮಾಡ್ಕೊಡ್ಬೇಕಿಲ್ಲ ಅಂತ ಅರಿಪರಿಗ್ರಿ. ಏನಾರ ಮಾಡ್ಕೊತೀನಿ ಇವ ಅಂತ ಹೇಳಂದ್ರೆ. ಯಾಕಂದ್ರೆ 12:30 ಆತ್ರಿ ಟೈಮ್. ಏನು ನಾಷ್ಟ ಮಾಡ್ಬೇಕಂತಂದ್ರೆ ಈಗ ಎಲ್ಲ ಏನಿದ್ದಿಲ್ಲ, ಹುಡುಗರು ಇಲ್ರಿ, ಹೋಗಿ ತೊಗೊಂಬರವು, ಕೆಳಗೆ ಹೋಗ್ಬೇಕಾಗಿತ್ತು. ಹಂಗಾಗಿ ಹೆಚ್ಚಿದ್ ನೋಡ್ರಿ ನಾ ಉಳ್ಳಾಗಡ್ಡಿ ಅವೆಲ್ಲ ಹಂಗದಾವಲ್ಲೇ. ಪಲಾವರ ಮಾಡ್ಕೊಂಡು ಉಂಡ್ರಾತಂತಂದು ಪಲಾವ್ ಮಾಡಾಕತ್ತೀನಿ ರೀ.
ಬಟಾಣಿ ಹಾಕತ್ತೆ ಮಮ್ಮಿ?
ಬಟನ್ ಹಾಕಾಕತ್ತೀನಿ. ಮತ್ತು ಮಟರ್ ಪಲಾವ್ ಅಂತ ಹೇಳಿದ್ರೆ ಬಟನ್ ಹಾಕಬೇಕಲ್ಲ.
ಹ್ಞೂ ಬಟಾಣಿ ಕಾಣಿಸ್ಕೋಬೇಕು ಮತ್ತೆ.
ಸ್ಪೆಷಲ್ ಪಲಾವ್ ಮನಂದಿದ್ದೀವಿ ಇವತ್ತು.
ಹ್ಞೂ ಇಲ್ಲೇ ಮಮ್ಮಿ ಅಕ್ಕಿ ತೊಗೊಂಬಂದ್ರಿ.
ಅಕ್ಕಿ ತೊಳೆದು ಹಾಕೊಂಬಿಡೋಣ ಈಗ.
ಹ್ಞೂ ಹ್ಞೂ ಅಂದ್ರೆ ಫಸ್ಟಿಗೆ ನೀರು ಹಾಕತ್ತಿಲ್ರಿ, ಅಕ್ಕಿ ಹಾಕ್ಯಾನ ಮಿಕ್ಸ್ ಮಾಡಿ ನೀರು ಹಾಕಿ ಇಟ್ರಾತ ಅಂದ್ರೆ ಜಲ್ದಿ ಕುದ್ದು ಬಿಡ್ತೈತಿ.
ಕುದ್ಬಿಡೈತಿ. ಸ್ವಲ್ಪ ಮೊಸರು ಹಾಕ್ತೆ ಅದಕ್ಕೆ, ಹುಳಿ ಹುಳಿ ಆತಂದ್ರೆ ಮಸ್ತ್ ಆಕೈತಿ.
ಹ್ಞೂ ಟೇಸ್ಟ್ ಆಕೈತಿ.
ಸ್ವಲ್ಪ ಮೊಸರು ಹಾಕ್ತೀನಿ.
ಇಲ್ಲೇ ಮಮ್ಮಿ ಇವಾಗ ಅಕ್ಕಿ ಹಾಕಿ.
ಈಗ ಕೈ ಆಡೋಣ ಈಗ.
ಹ್ಞೂ
ಕೈಯಾಡಿ ನಾವು ಯಾವ ಇದರಿಂದ ಮಾಪ್ಲಿಂದ ತೊಗೊಂಡಿರ್ತೀವಿ ನೋಡಿ ಅಕ್ಕಿನ, ಅದ ಮಾಪ್ಲಿಂತನ ಒಂದು ಮಾಪ್ ತೊಗೊಂಡ್ರೆ 2 ಮಾಪ್ ನೀರು ಹಾಕ್ಬೇಕು ಮಾ.
ಹ್ಞೂ
ಹಂಗೆ ಹಾಂ 2 ಗ್ಲಾಸ್ ಅಳತಿ ಮಾಪ್ ಅಂದ್ರೇನು ಅಳತಿ, ಯಾವ ಅಳತಿಲಿಂತ ನಾವು ಅಕ್ಕಿ ತೊಗೊಂಡಿರ್ತೀವಿ ನೋಡು ಆ ಅಕ್ಕಿಲಿಂತ.
2 ಗ್ಲಾಸ್ ನೀರು ಹಾಕ್ಬೇಕ್ರಿ. ಮಾಪ್ ಮಾಪ್ ಅಂದ್ರೆ ಗೊತ್ತಾಗ್ಬೇಕು. ಹ್ಞೂ ನೋಡಿ ಮಮ್ಮಿ ರೆಡಿ ಆತಾ?
ಒಂದು ಅರ್ಧ ನಿಂಬೆ ಹಣ್ಣು ಹಿಂಡಿದೆ ಮತ್ತೆ ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ನಿಮ್ಮ.
ಹ್ಞೂ ಹಾಂ
ಹಾಕಿ ಒಂದು ಸ್ವಲ್ಪ ಹಸೆ ಖಾರ, ಸ್ವಲ್ಪ ಮತ್ತೆ ಒಣ ಖಾರ ಹಾಕಿಲ್ಲಲ್ಲ, ಸ್ವಲ್ಪ ಹಸೆ ಖಾರ ಅದೆಲ್ಲ ಹಾಕಿ ಅಕ್ಕಿ ಹಾಕಿ ನೀರು ಹಾಕಿ ಇಟ್ಬಿಟ್ಟೆ.
ಹೌದು.
ಈಗ
ಇವಾಗ ಒಂದು 5 ನಿಮಿಷದೊಳಗೊಂದು ಕುದೀತೈತಿ.
ಕುದಿಬೇಕಲ್ಲಮ್ಮ, ಆಗ್ಬೇಕಲ್ಲಿನ.
ಹ್ಞೂ
ಈಗ ನೀರೆಲ್ಲ ಖಾಲಿ ಆದ್ರಿ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಪೂರಿ ಸಣ್ಣಗೆ ಮಾಡಿದ್ರಿ. ಈಗ ಪೂರಿ ಸಣ್ಣಗಿಟ್ಟು ಅಳ್ಬಿಡನ್ರಿ. ಮುಫಾಸಲ್ನವ್ರು ಮೊನ್ನೆ ಇದು ಮಾಡಿದ್ರು, ಕಮೆಂಟ್ ಮಾಡಿದ್ರಿ ಅವರು, ನೀವು ಆಶೀರ್ವಾದ ಮಾಡಿದ್ರಂತ್ರಿ ಅವ್ರಿಗೆ. ಇದು ಮದ್ವೆ ಫಿಕ್ಸ್ ಆಯ್ತಂತ್ರಿ ಅವ್ರದ್ದು. ಖುಷಿ ಆಗ್ಯಾರ್ರಿ ಅವರು.
ಅಯ್ಯೋ ಚಲೋ ಆತಲ್ವೇ. ಹ್ಞೂ ಹ್ಞೂ
ಹ್ಞೂ, ಹೇಳ್ರಿ ಅಜ್ಜಿಗೆ ಮತ್ತು ನನ್ನ ಹೆಸರು ತಗೋರಿ ಅಂತೇಳಿ ಅಂದು ಹೇಳಿದ್ರಮ್ಮ.
ಹ್ಞೂ.
ಹ್ಞೂ, ಅವ್ರಿಗೆ ಒಳ್ಳೆಯರಿಂದ ಮದುವೆ ಅದೆಲ್ಲ ಆಗ್ಬಿಡ್ಲಿ ಅಂತ ಆಶೀರ್ವಾದ ಮಾಡಿಬಿಡ್ರಿ.
ಇವ ಚಲೋ ಚಂದಾಗಿ ಮದುವೆ ಆಗ್ಲಿವ, ಒಲಿ ಎಲ್ಲ ದವಾದಿದ್ದ ಖುಷಿ ಖುಷಿ ಖುಷಿಯಾಗಿ ಮದುವೆ ಆಗ್ಲಿವ.
ಹಾಂ ರೀ.
ಮದುವೆ ಆತಂದ್ರೆ ನಮ್ಮನ್ನು ಕರೆ ಕಳ್ಸನ್, ಮದುವೆಗೆ ಬರ್ತೇವೆ ನಾವು. ಯಾವ್ರಾಗ ಇರ್ತಾರಂತ?
ಹೋಗಂತಂತ ತಗೋರಿ. ಇದು ಹೊಸಪೇಟೆ ಏನು ಮರ್ದು ಯಾವ್ದು ಊರೈತಿ? ಹ್ಞೂ ರೀ.
ಹೊಸಪೇಟೆ. ಹ್ಞೂ. ಇಲ್ಲ, ಅವ್ರ ಮದುವೆ ಆಗಿಂದಾಗ ಆರಾಮದಿದ್ದ ನಮ್ಮ ಮನೆಗೆ ಒಂದ್ಸಲ ಬಂದು ಹೋಗನ್.
ಹ್ಞೂ ರೀ. ಹಾಂ ಹಾಂ, ಆಯ್ತು.
ಆವ ಖುಷಿಲಿದ್ದ ಮದುವೆ ಆಕೈತೆ. ಅವ್ರ ಹೆಸರೇನು?
ಮುಫಾಸಲ್ ಅಂತ ಹೇಳಿದ್ರಿ.
ಮುಪಾಸಲ್ಲ.
ಹ್ಞೂ ರೀ.
ಆರಾಮದಿದ್ದ ಇರ್ಲಿವ, ಸಂತೋಷದಿದ್ದ ಇರಲಿ, ಸುಖದಿದ್ದ ಇರಲಿ, ಆರಾಮ್ ಇರ್ಲಿವ.
ಹ್ಞೂ.
ದೇವ್ರ ಆಶೀರ್ವಾದ ಐತೆ ಅವ್ರ ಮ್ಯಾಗ ಅವ.
ಹಾಂ.
ಹ್ಞೂ.
ಮತ್ತೊಬ್ರು ಇದು ಮಾಡಿದ್ರಮ್ಮ, ಅವರು ಮಗಳದು ಬರ್ತಡೇ ಐತಂತ್ರಿ, ಆಶೀರ್ವಾದ ಮಾಡಿಸ್ರಿ ಅಂತಂದು ಹೇಳ್ಯಾರಮ್ಮ.
ಬಡಿಮಿ.
ಅವ್ರ ಹೆಸರೇನು?
ಇವತ್ತೈತಂತ್ರಿ. ಸಮೀಕ್ಷಾ ಅಂತ ನೋಡ್ರಿ.
ಸಮೀಕ್ಷಾ.
ಹ್ಞೂ ರೀ.
ಸಮೀಕ್ಷಾ ಆರಾಮದಿದ್ದ ಇರ್ಲಿವ, ಸಂತೋಷದಿದ್ದ ಇರಲಿ, ದೇವ್ರ ಆಶೀರ್ವಾದ ಐತಿ. ಅವರು ಆರಾಮದಿದ್ದ ಇರಲಿ, 100 ವರ್ಷ ಚಂದಾಗಿ ಬಾಳ್ಲಿವ. ಅವ್ರ ಮನ್ಯಾಗ ತಂದೆ ತಾಯಿ ಎಲ್ಲ ಸುಖದಿದ್ದ ಇರಲಿ ಅಂತ ಬೇಡ್ಕಿಂತ ನೋಡುವ ನಾನು ದೇವ್ರಿಗೆ.
ಹ್ಞೂ ಹ್ಞೂ
ಆರಾಮದಿದ್ದ ಇರ್ಲಿವ ಅವ್ರು, ಖುಷಿ ಖುಷಿಯಾಗಿ.
ಹ್ಞೂ.
ತಿನಿಸು ಅಂಗಡಿ ತಗೋ, ಅಷ್ಟು ಚಲೋ ಐತಿ ನೋಡು.
ಎಲ್ಲಿದ್ ಹೇಳಕತ್ತಾರ ಅಂದ್ರೆ ನಮ್ಮಮ್ಮ ಇದ್ರ ಹೇಳಕತ್ತಾರ, ಮುರುಡೇಶ್ವರದ್ರಿ ಹೋಗನ್ರಿ ಅಂತಂದು.
ಬಂದ್ ಯಾವ ಬಡಮಿ.
ನಮ್ಮ ಅಪ್ಪನ ಹೋಗೋಣ ನಡ್ರಿ ಅಂತ ಅನ್ನಕತ್ತಾರ್ರಿ. ಒಂದಿನ ಡೇಟ್ ಫಿಕ್ಸ್ ಮಾಡ್ತೀವ್ರಿ.
ಆಶಾನು ನೋಡಿಲ್ಲ, ಆಶಾನು ಇಲ್ಲ.
ಹಂಗ ಕಾರವಾರನ ಸಮೀಪ ಆಗತ್ರಿ. ಕಾರವಾರನ ಆ ಕಡೆ ಹೋದ ಕಾರವಾರ ನಾವು ಮೊನ್ನೆ ಇದು ಸದಾಶಿವಗಡ ದರ್ಗಾಕ್ ಹೋಗಿ ಬಂದ್ವಲ್ರಿ, ಅದು ಅಲ್ಲೇ ಸಮೀಪ ಆಗತ್ರಿ. ಅಲ್ಲಿ
ಹ್ಞೂ.
ಗೋಕರ್ಣ, ದಾದಾಪಾಡ, ಕಾರವಾರ.
ಹೋಗ್ಬೋದು, ಅಲ್ಲಿ ಹೋಗ್ಬೋದ್ರಿ. ಹೋಗ್ಬೋದಪ್ಪ.
ಇಲ್ಲ, ಆಶಾನ ಆಶಾನು ನೋಡಿಲ್ಲ.
ನಮ್ಮ ಆಶಾ ಅಪ್ಪರ್ ಬರ್ತಾರೆ, ನಾವು ನೀವು ಎಲ್ಲರೂ ಕೂಡ ಎಲ್ಲರೂ ಬರಲಿ, ಎಲ್ಲ ಫ್ಯಾಮ್ಲಿನ ಇಡೀ ಫ್ಯಾಮ್ಲಿನ ಕೂಡ ಹೋಗಿ ಬಂದ್ಬಿಡನ್ರಿ.
ಅದನ್ನ ನೋಡಿ ಬರ್ಲಿ, ಅಕ್ಕಿನೂ ನೋಡಿ ಬರ್ಲಿ. ಹ್ಞೂ.
ಹ್ಞೂ
ಹೆಂಗೆ?
ಹ್ಞೂ. ಇಲ್ಲಿ ನೋಡ್ರಿ ಪಲಾವ್ ರೆಡಿ ಆತ್ರಿ. ಆಸಿಫ ಸುಲ್ತಾನ್ ಉಂತಾರಂತ್ರಿ, ಹಾಕೊಡ್ತೀನಿ ಅವ್ರಿಗೆ. ಅಪ್ಪ ಹಾಕೊಡ್ತೀನಿ ಅಂದ ವಲ್ಲ ಅನ್ನಕತ್ತಾರ ನಮ್ಮ ಅಪ್ಪ. ಅಪ್ಪ ಒಂದು ಸ್ವಲ್ಪ ಹಾಕೊಂಬರಂತ ಪಲಾವ್ ಅಷ್ಟ, ಸ್ವಲ್ಪ ಒಂದ ಚಮಚೆ. ಹೆಂಗಾಗೈತೆ ನೋಡೋಣೈತ್ರಿ. ಇಲ್ಲಿ ನೋಡಾರಿಪ್ಪ, ಮಿಜ್ಜಿನ ಆಗಿಲ್ಲ, ಉದುರ್ನ ಆಗಿಲ್ಲ, ಮೆತ್ತಗೆ ಅನ್ನ ರೆಡಿ ಆಗೈತಿ.
ಎಲ್ಲ ಕೈಯಾಡ ಮಮ್ಮಿ ಅದು.
ಒಂದು ಗ್ಲಾಸ್ ಅಕ್ಕಿ ಹಾಕಿದ್ವಿ ಅಂತ ಹೇಳಿದ್ರೆ ನಾವು ಈ ಥರ 2 ಗ್ಲಾಸ್ ನೀರು ಹಾಕ್ಬೇಕು. ಹಾಕಿದ್ರೆ ಅಂದ್ರೆ ಹಿಂಗೆ ಕರೆಕ್ಟ್ ಆಗ್ಬಿಡುತ್ತೆ ನಾವು. ಅದೇ ಮಟರ್ ವೈಟ್ ಪಲಾವ್
ಮಸ್ತಾಗೈತೆ ಬಿಡುವ.
ಹ್ಞೂ. ಇದು ಬಡೆ ಮಿಗೆ ಯಾರು ಇಡ್ಬೇಕಂತಾರೆ ಅವ್ರಿಗೆ ಯಾರು ಇಡ್ತೀನಿ, ಹುಡುಗರಿಗೆ ಕೊಡ್ತೀನಿ. ನಾವು ನಮ್ಮ ಅಪ್ಪ ಕೊಡನ್ರಿ, ಕೊಟ್ಟು ಬಂದು ಆಮೇಲೆ ಕಡೆ ಹುಡುಗರಿಗೆ ಹಾಕ್ಕೊಡ್ತೇನೆ ರೀ. ಕೊಟ್ಟು ಬರಲ್ಲ ಬಡೆ
ಹ್ಞೂ, ಕೊಟ್ಕೊ.
ತಗೋ ಅಪ್ಪ, ಹೆಂಗೈತೆ ನೋಡಿ ಟೇಸ್ಟ್ ಹೇಳ್ಬೇಕು ಇವತ್ತು ನೀನ ಸೂಪರ್ ಅಂತಂದು. ಇಲ್ಲಿ ನಮ್ಮ ಸುಲ್ತಾನಾಗ ಮತ್ತು ಆಸೆ ಇಲ್ಲ ತಗೋ ಸುಲ್ತಾನ.
ಹಾಂ.
ಇವತ್ತು ಗೆಸ್ಟ್ಗಳು ಹೇಳ್ಬೇಕ್ರಿ ನಮಗೆ ಹೆಂಗಾಗೈತೆ ಅಂತಂದು. ಗೆಸ್ಟ್ ರೀ ಆಮೇಲೆ ಹೇಳ್ತೇನೆ, ಉಂಡು ಹೊಟ್ಟೆ ತುಂಬಿದ ಮೇಲೆ ಇರ್ಬೇಕು ನೋಡಪ್ಪ ನೀನು ಅಂತವನ.
ಆಮೇಲೆ ಹೇಳ್ತೀನಿ. ಹಾಂ. ಇಲ್ಲ ಇಲ್ಲ, ಇದು ಆರ್ಡ್ರ್ ಮಾಡತ್ತಿದ್ದೆ.
ಹೌದಿಲ್ಲಪ್ಪ.
ಹ್ಞೂ, ತಗೋರಿ ಆಸಿಪಾರ, ಹೇಳ್ಬೇಕು ನೋಡ್ರಿ ನೀವು. ಇಲ್ಲ ಅಮ್ಮಾಗ ಹೀರಿಕಾಯಿ ಪಲ್ಯ ಮತ್ತು ಅವ್ರಿಗೆ ಮೆತ್ತಗೆ ಅನ್ನ ಮಾಡೀವ್ರಿ ಬಿಸಿದು. ಇಲ್ಲಿ ಚಿಕನ್ ಗ್ರೇವಿ ಐತ್ರಿ, ಅದು ಬಿಸಿ ಇಟ್ಟೀನಿ. ಮತ್ತು ಹಿಟ್ಟಿನ ಪಲ್ಯನ ಮಾಡೀವ್ರಿ. ಅವ್ರಿಗೆ ಏನು ಬೇಕು ಅಂತ ಹಾಕೊಂಡು ಉಣಲ್ರಿ. ಇಲ್ಲ ಹಾಲು ಮೊಸರು ಹಾಕೊಂತಂದ್ರೆ ಅದನ್ನಾರ ಉಣಲ್ರಿ. ಹೆಂಗಾಗೈತೆ ಸುಲ್ತಾನ್ ಪಲಾವ್? ಮಸ್ತ್ ಆಗೈತೆ. ಅಪ್ಪ ಉಂಡ್ರೆ ಹಾಕೊಂಬರ್ಲಿಲ್ಲ ಸ್ವಲ್ಪ.
ಅಯ್ಯೋ ಅಲ್ವಾ.
ಹ್ಞೂ, ಚೆನ್ನಾಗೈತಿಲ್ರಿ.
ಮಸ್ತ್ ಆಗೈತೆ.
ಮಸಾಲೆ ಸ್ವಲ್ಪ ಕಡಿಮೆ ಮಾಡಿ ಹಾಕಿ ಹಾಕಿ ಮಾಡ್ತೀವಿ ರೀ.
ಚಲೋ ಆಗೈತೆ.
ಹಾಂ ರೀ. ಅಲ್ಲಿ ಅಮ್ಮಾಗ ಅಮ್ಮನ ಊಟ ಮಾಡಕತ್ರಿ. ಸಾಕು ಸುಲ್ತಾನ್ ನಿನಗೆ? ಹಾಕೊಂಬರ್ಲಿಲ್ಲ ಸ್ವಲ್ಪ. ಮೊದ್ಲಾಕಿ ಏನೋ ನೆಗಡಿ ಆಗಕೈತೆ ಅಂತ್ರಿ, ಅದಕ್ಕೆ ಐಸ್ ಕ್ರೀಮ್ ತರ್ಸ್ಬಿಟ್ಟಾನ್ರಿ ಈಕಿ, ನೆಗಡಿ ಆಗಬಾರ್ದು ಅಂತಂದು. ಅದಿಲ್ಲ ರೀಪ.
ಹ್ಞೂ.
ಹಾಂ.
ನೋಡಿ.
ಎಷ್ಟು ಇದಕ್ಕೆ?
ಇದಕ್ಕೆ ಇದು 50 ರೂಪಾಯಿಗೆ ಒಂದು ಇವು.
ಐಸ್ ಕ್ರೀಮ್ಗೆ ಎಷ್ಟು? ಹ್ಞೂ.
60 ರೂಪಾಯಿಗೆ ಒಂದೇ ನೀವು.
ಹ್ಞೂ.
ಎಷ್ಟು ಅದಾವ ಒಟ್ಟು?
ಹ್ಞೂ.
60 ರೂಪಾಯಿಗೆ ಒಂದಿವು.
ಹ್ಞೂ.
ಎರಡು ಕೂಡಿಸಿ 84 ರೂಪಾಯಿಗೆ ಬಂದೈತಿ.
ಅಯ್ಯೋ ಅಯ್ಯೋ,
ಹ್ಞೂ.
ಚಲೋ ಆತು ಬಿಡು, ತಣ್ಣಗಾತ ಮತ್ತು.
ಯಾಕೆ ಜೀವ ಐಸ್ ಕ್ರೀಮ್ ತಿಂದ ಮಸ್ತ್ ಇದ್ದ.
ಹ್ಞೂ. ಈಗ ಟೈಮ್ ಅಲ್ಲಿ 3:30 ಆತ್ರಿ. ಒಬ್ಬರು ಬೆಳಗಾವ್ಲಿಂತ ಸಬ್ಸ್ಕ್ರೈಬರ್ ಬರಾಕತ್ತಾರ ರೀ. ಪಾಪ ಅಷ್ಟು ದೂರ್ಲಿಂತ ಬರಾಕತ್ತಾರೆ ಅವರು. ನಾನು ಸ್ವಲ್ಪ ಚುಮ್ಮರಿದು ಹುಳಿ ಮಾಡಿರ್ತೀನಿ ರೀ. ಪಟ್ಟನ್ ಬಂದ್ರೇನು ರೀ ಅವರು. ಸ್ವಲ್ಪ ಚುಮ್ಮರಿದು ಹುಳಿ ಮಾಡಿಟ್ಟು.
ನಮ್ಮ ಮಮ್ಮಿ ಮತ್ತೆ ಇಲ್ಲಿ ಚುಮ್ಮರಿ ಮಾಡತ್ತಾರಿ.
ಹ್ಞೂ ಹ್ಞೂ ಬಂದ್ರಿ ಬೆಳಗಾವ್ಲಿಂತ ರೀ.
ಸಬ್ಸ್ಕ್ರೈಬರ್ ಬಂದಿದ್ರ.
ಅವ್ರ ಮಗಳು ಇದ್ರಾಗ ಇರ್ತಾರಂತ್ರಿ, ಬಾಂಬೆ ಒಳಗೆ ಇರ್ತಾರಂತ ಅವ್ರು.
ಹ್ಞೂ
ಅವ್ರಿಗೆ ಫೋನ್ ಹಚ್ಚಿದ್ರು, ನಮ್ಮ ಮಮ್ಮಿ ರೀ ಅವ್ರು ಬಂದವರು ಅಂತಂದು. ಹೌದೇನಮ್ಮ, ಚಲೋ ಆತು ಬಿಡ್ರಿ, ಮಾತಾಡ್ತೀನಿ ತಡ್ರಿ ಅಂತಂದು ಹೇಳಿದೆ ಅವ್ರಿಗೆ.
ಹ್ಞೂ.
ಈ ಚುಮ್ಮರಿ ಕಲಿಸ್ಕೊಡ್ಲೆ?
ಆಯಿತು. ಇಲ್ಲಿ ಚುಮ್ಮರಿ ರೆಡಿ ಆತ್ರಿ.
ಚುಮ್ಮರಿ ಹಾಕೊಡಮ್ಮ ಈಗ.
ಹ್ಞೂ.
ಅವ ಚಾ ಕಿಟ್ಟೇನಮ್ಮ ನಿನ್ನ?
ಇಲ್ವಾ.
ಹಾಲು ಬಿಸಿ ಇಟ್ಟೇನ ಅವನ್ನ?
ಹ್ಞೂ.
ಹ್ಞೂ, ಚಾ ಒಂದು ಇಟ್ಟಿಟ್ಬಿಡು, ಕೊಟ್ಟು ಬರ್ತೀನಿ ನಾನು ಹೋಗಿ. ನಾನು ಏನಾರು ಕೊಟ್ಟು ಬರೋ, ಚಾ ಕೊಡ್ತೀನಿ. ಈಗ ಅಂಗಡಿಗೆ ಹೋಗ್ಬೇಕ್ರಿ ನಾವು. ಇವ್ರ ಹಬ್ಬನೇ ಇಲ್ರಿಪ್ಪ, ಕೆಲ್ಸಕ್ಕೆ ಹೋಗ್ಯಾರ ಐತೆ. ಬೆಳಗ್ಗೆ ಹೋದ್ರೆ ಬಂದೇ ಇಲ್ಲ ಅವರು. ಈಗ ಹೋಗಿ ಅಮ್ಮಗೆ ಹೋಗಿ ಸಾಮಾನೆಲ್ಲ ಇಟ್ಕೊಟ್ಟು ಬರ್ತೀನಿ ರೀ ಮೀನದ್ದು. ಹೋಗ್ಲಮ್ಮ ನಾನು? ಒಂದು ಮತ್ತು ಸಾಯಂಕಾಲದ ರೂಟೀನ್ ಸ್ಟಾರ್ಟ್ ಆತ್ರಿ. ಅಮ್ಮ ಅಂಗಡಿಗೆ ಹೋಗಿ ಮೀನು ಹಚ್ಕೊಟ್ಟು ಬಂದೆ ರೀ. ಇದಕ್ಕೆ ಹೋಗ್ಬೇಕ್ರಿ ನಾನು ರೇಷನ್ ತೊಗೊಂಬರಾಕ. ನಮ್ಮ ಆಸಿಫನ ಸುಲ್ತಾನ್ ಪಳ್ಯಾಕ ಹಚ್ಚಾರಂತ್ರಿ. ಅಮ್ಮ ಈಗ ಫೋನ್ ಹಚ್ಚಿದ್ರು, ಪಳ್ಯಾಕ ಕಳ್ಸಿನವರೆಗೆ ಹೋಗು ಅಂತಂದು. ಈಗೆಲ್ಲ ಚೀಲ ರೆಡಿ ಮಾಡ್ಕೋಬೇಕ್ರಿ. ಅರಿಪ ತೊಳೆದು ಹಾಕಿ ಟಮಟಣ್ಣ. ಹ್ಞೂ, ಈಕೆ ಸಾರು ಮಾಡಾಕತ್ತಾಳ್ರಿ. ಇಲ್ಲಿ ನಮ್ಮ ಬಾಬಾ, ನಮ್ಮ ಮುನ್ನ. ಬಾಬಾ ನೀವು ಬರಲ್ಲ ರೇಷನಿಗೆ ರೀ? ನೀವು ನಾಳೆಗೆ ತೊಗೊಂಡ್ ತಗೋರಿ, ನಮಾಜಿ ಟೈಮ್ ಆಕೈತ್ರಿ ಮತ್ತೆ.
ಹೌದು, ನಮಾಜ್ಗೆ ಹೋಗ್ಬೇಕು ನಾನು ಈಗ.
ಹಾಂ, ನಮಾಜಿಗೆ ಹೋಗ್ರಿಪ್ಪ, ನಾ ಹೋಗಿ ಬರ್ತೀನಿ.
ಇಲ್ಲ ನಾನು ಸಾರಿಗೆ ಇಟ್ಟಿದ್ದೀನಿ ರೀ. ನಮ್ಮ ಮಮ್ಮಿಲಿ ರೇಷನ್ ಹೊಂಟಾರಿ.
ಹ್ಞೂ, ರೇಷನ್ ಹೋಗ್ಬರ್ತೀನಿ, ಪಾಳೆ ಬಂತಂತ.
ಹಾಂ.
ಆಟೋನಾರ ಫೋನ್ ಎಸ್ಕೊಂಡ್ ಫೋನ್
ಆಯ್ತು ತಗೋ. ಇಲ್ಲಿ ನಾನು ಪಾಲಕ್ ಪಲ್ಯ ಮಾಡತ್ತಿದ್ದೆ ರೀ. ಹಾಗಾಗಿ ಒಂದು ಬಾಳ್ಗಿದೊಳಗೆ ಮೆಣಸಿನ್ಕಾಯಿ ಅದೆಲ್ಲ ಇಟ್ಟು ಪಾಲಕ್ ಪಲ್ಯ ಮಾಡೋಣ್ರಿ. ಇವಾಗ ಮೆಣಸಿನ್ಕಾಯಿ ಹಾಕತ್ತೇನೆ ರೀ, ಹಸಿ ಖಾರ ಖಾಲಿ ಆಗೈತೆ. ಹಾಗಾಗಿ ಇಲ್ಲಿ ನಾನು ಪಾಲಕ್ ಕಟ್ ಮಾಡಿ ನೀರ್ದೊಳಗೆ ಹಾಕೇನ್ರಿ. ಸ್ವಲ್ಪ ಮಣ್ಣು ಮಣ್ಣಿತ್ತಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಆಗಲಿ ಅಂತ ಹೇಳಿ ಇವಾಗ ನೀರೆಲ್ಲ ಬಸ್ಕೊಂಡು ಪಾಲಕ್ ಹಾಕ್ಬಿಡೋಣ್ರಿ. ಇಲ್ಲಿ ಬ್ಯಾಳೆನೂ ಕುದಿಸಿಟ್ಕೊಂಡೇನಿ.
ಟೈಮ್ 8:30 ಆತ್ರಿಪ್ಪ. ರೇಷನ್ ತೊಗೊಂಬಂದಿರಿ, ನಂದು ಹೆಬ್ಬೆಟ್ಟು ಬರಲಿಲ್ಲ ರೀ. ಆಸಿಪ ಆರಿಪ ಕುಡೆ ಬಂದ್ರು ಮತ್ತೆ ಹೆಬ್ಬೆಟ್ಟು ಕೊಡಾಕ್ರಿ. ಆಮೇಲೆ ಬಂತು ಆರಿಫ್ ಅಂದ್ರಿ. ಏನು ಮಾಡತ್ತೀವ ನೀನು? ರೊಟ್ಟಿ ಮಾಡತ್ತೀನ? ರೊಟ್ಟಿ ರೆಡಿ ಆಗತ್ತಾರ ಆರಿಫನ್. ಅಂಗಡಿಗೆ ಹೋಗಿ ಬಂದಿರಿ ನಾವು ಈಗ. ಊಟ ಕೊಟ್ಟಿರ ಅಮ್ಮ ಅಲ್ಲಿಗೆದು ಊಟ ಮಾಡಕತ್ತಾರೆ ಇವರು. ಆರಿಫ ಉಣ್ಬರ್ರಿ ನೀವು ಉಣ್ರಿ. ತಾಟ ಒಳಗೆ ಇಟ್ಬಿಡಮ್. ಹರ್ಷ ನೀನು ಮಾಡಿದೆ. ಮತ್ತು ಫ್ರೆಂಡ್ಸ, ಇವತ್ತು ಬೆಳಗ್ಗೆ ಬಿಟ್ಟಂಥ ವಿಡಿಯೋಕ್ಕೆ ಎಷ್ಟು ಚೆನ್ನಾಗಿ ಕಮೆಂಟ್ ಕಳಿಸಿರಿ, ಆ ಸಾರಿ ಚೆನ್ನಾಗೈತಿ, ಈ ಸಾರಿ ಚೆನ್ನಾಗೈತಿ. ಮತ್ತು ಒಬ್ರು ಕಮೆಂಟ್ ಕಳ್ಸ್ಯಾರಿ, ಅವೆಲ್ಲ ನೀವು ಉಪಯೋಗಿಸ್ರಿ ಸಾಫ್ಟ್ ಸಿಲ್ಕ್, ಮತ್ತೆ ಚೇಂಜ್ ಬರ್ತಾವೆ ಅವ್ನು ತಗೋ ಅಂತಿಂತ್ರಿ ಅಂತ ಹೇಳಿರಿ. ಖುಷಿ ಆಯ್ತು ರೀ ನನಗೆ. ಒಂದು ಸ್ವಲ್ಪ ಚಲೋ ಚಲೋ ಇದ್ದಿದ್ದು ಎತ್ತಿ ಬಿಟ್ಟಿನಿ ನಾನು. ಮತ್ತೊಂದಿಷ್ಟು ಕಮೆಂಟ್ ಮಾಡ್ಯಾರಿ ಮಂದಿರಿ, ಸುಳ್ಳು ಹೇಳ್ತಾ ಬರೀಕಿ ಹಂಗೆ ಹಿಂಗೆ ಅಂತ ಅಂದು. ಇರೋಲ್ದಕ್ಕೆ ಮತ್ತು ಅಂತಾರೆ ಇರ್ತಾರಲ್ರಿ ಎಲ್ಲಾರು, ಮತ್ತು ಇವ್ರ ಇದ್ನ ಮತ್ತು ಅಂತಾರೆ ಒಬ್ರು ಇಬ್ರು ಇರ್ಬೇಕಲ್ರಿ, ಏನು ಮಾಡೋಕ್ಕಾಗಂಗಿಲ್ಲ ರೀ. ಸುಳ್ಳಂತೂ ಮಕ್ಳು ಹೆಣ್ಣು ಮಕ್ಳು ಸುಳ್ಳಲ್ರಿ, ಹಂಗೆ ನಾನು ಜೋಡ್ಸಿಡಾಕತ್ತದ್ದು ಸುಳ್ಳಲ್ರಿ, ಬೇಕಲ್ಲ ಅಂತ ಹೇಳಂದು ಹಾಗಾಗಿ ಇದು ಮಾಡತ್ತೀನಿ ರೀ. ಇರ್ವಲ್ದಾಗ ರೀ ಎಲ್ಲರೂ ನಾನು ನಿಮ್ಮ ಸಪೋರ್ಟಿಗೆ ನಾನು ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ ರೀ. Thank you so much ಹೇಳೋಕೆ ಇಷ್ಟಪಡ್ತೀನಿ ರೀ. ಎಲ್ಲರ ಕಮೆಂಟ್ನ ಅಷ್ಟು ಚೆನ್ನಾಗಿನ ಇದ್ರಿ, ಖುಷಿ ಆಯ್ತು ನನಗೆ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.